Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕಳೆದ ಇಪ್ಪತ್ತು ವರ್ಷ ಅಲ್ಲೇ ಕಳೆದಿದ್ದು, ಇಪ್ಪತ್ತು ವರ್ಷ ಅಂದ ಅಲ್ಲೇ ಇದ್ದೆ.
ನೆಂಟರಿದ್ದಾರ, ಸಂಬಂಧಿಕರಿದ್ದಾರ?
ನನ್ನ ದತ್ತು ತಗೊಂಡಿದ್ದೆ ಅಲ್ಲಿಂದ ಸರ್.
ನೀನ್ ದತ್ತು ತಗೊಂಡಿದ್ದೆ ಆಯ್ತಲ್ಲ, ಇವ್ರು ಅಲ್ಲೇ ಬೇರೆ ಸಂಬಂಧಿಕರಿದ್ದಾರ?
ಇಲ್ಲ ಇಲ್ಲ ಸರ್.
ಸಾಲು ಮರದ ತಿಮ್ಮಕ್ಕನವರು ಇವತ್ತು ಕಾಲುವಾಗಿ ಆಸ್ಪತ್ರೆಯಲ್ಲಿದ್ದರು.
ಎರಡನೇ ನವೆಂಬರ್ಗೆ ಅಡ್ಮಿಟ್ ಆಗಿದ್ದಾರೆ ಸರ್. ಸೆಕೆಂಡ್ ನವೆಂಬರ್ಗೆ ಅಡ್ಮಿಟ್ ಆಗಿದ್ದಾರೆ.
ಸೆಕೆಂಡ್ ನವೆಂಬರ್ಗೆ ಅಡ್ಮಿಟ್ ಆಗಿದ್ರು. ಅವರು ನೂರ ಹದಿನಾಲ್ಕು ವರ್ಷಗಳ ಕಾಲ ಬದುಕಿದ್ದಾರೆ. ಅವರ ಹುಟ್ಟೂರು ಹುಲಿಕಲ್ ಗ್ರಾಮ, ಮಾಗಡಿ ತಾಲೂಕು ಹುಲಿಕಲ್ ಗ್ರಾಮ. ಅವರಿಗೆ ಮಕ್ಕಳಿರ್ಲಿಲ್ಲ ಪಾಪ. ಗಿಡಗಳನ್ನೇ ಮಕ್ಕಳು ಅಂತ ಸಾಕ್ತಾ ಇದ್ರು. ಅವರು ನೆಟ್ಟಿರ್ತಕ್ಕಂಥ ಮರಗಳು ಇವತ್ತು ಹೆಮ್ಮರವಾಗಿ ಬೆಳೆದಿದ್ದಾವೆ. ಅವರು ಒಬ್ಬ ದೊಡ್ಡ ಪರಿಸರವಾದಿ. ಅವರಿಗೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿತ್ತು. ಅವರ ಸೇವೆಯನ್ನು ಪರಿಗಣಿಸಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿತ್ತು. ಅವರ ಅಂತ್ಯಕ್ರಿಯೆ ಸರ್ಕಾರಿ ಗೌರವದಿಂದ ನಡೀತದೆ. ಅವರ ಕೊನೆಯ ಆಸೆ ಪತ್ರ ಕೊಟ್ಟಿದ್ದಾರೆ. ನಾನು ಅದನ್ನ ವಿಚಾರಣೆ ಮಾಡಿ ಬೇಲೂರಿನಲ್ಲಿ ಇದ್ರು ಅಂತ ಹೇಳ್ತಾರೆ. ಆ ಬೇಲೂರಿನಲ್ಲಿ ನಾನು ಅದನ್ನು ವಿಚಾರ ಮಾಡ್ತೀನಿ. ಅಲ್ಲಿ ಅವರ ಏನು ಏನ್ ಮಾಡ್ಬೇಕು ಅಂತ ಇದ್ದಾರೆ,
ಬೇಲೂರಿನಲ್ಲಿ ಒಂದು ಸಂಗ್ರಹಾಲಯ ಮಾಡಬೇಕು ಅಂತ, ತಿಮ್ಮಕ್ಕ ವಸ್ತು ಸಂಗ್ರಹಾಲಯ.
ತಿಮ್ಮಕ್ಕ ವಸ್ತು ಸಂಗ್ರಹಾಲಯ ಮಾಡಬೇಕು ಅಂತ ಇದ್ದಾರೆ ಅಂತ ಅವರ ಹೆಬ್ಬೆಟ್ಟ
ಅವರು ಅವ್ರದ್ದು ಆಸೆ ಸರ್, ಕೊನೆ ಆಸೆ
ಕೊನೆಯ ಆಸೆ ಇದೆ.
ಇದೆ ಅವ್ರ ಪತ್ರದಲ್ಲಿ.
ಆ
ಹೌದು, ತಿಮ್ಮಕ್ಕ ವಸ್ತು ಸಂಗ್ರಹಾಲಯ.
ಅದೇ ಪತ್ರ ಇದೆ, ಅದನ್ನ ಸರ್ಕಾರ ಪರಿಗಣಿಸುತ್ತೆ.
ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಸರ್ಕಾರ ಮತ್ತು ವೈಯಕ್ತಿಕವಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅವರ ಅಭಿಮಾನಿಗಳಿಗೆ, ಅವರ ಬಂಧುವರ್ಗದವರಿಗೆ ಅವರ ಸಾವಿನ ದುಃಖ ಹೊರಿಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತೇಳಿ ಹಾರೈಸ್ತೇನೆ. ಆ
ಕ್ರಿಮೇಷನ್ ಅಂತ್ಯಕ್ರಿಯೆ ಎಲ್ಲಿ ಮಾಡ್ತೀರಿ?
ಎಲ್ಲ ಗೊತ್ತಿಲ್ಲ, ಅವರು ಎರಡು ಮೂರು ಜಾಗ ಹೇಳ್ತಾ ಇದ್ದಾರೆ, ಅದನ್ನ ನೋಡಿ ಹೇಳ್ತೀನಿ ಈಗ ಅಂತ ಹೇಳಿದ್ರು. ಇವತ್ತು ಇವತ್ತೇ ಕ್ರಿಮೇಷನ್ ಮಾಡ್ತಾರೆ.
ಕಳೆದ ಇಪ್ಪತ್ತು ವರ್ಷ ಅಲ್ಲೇ ಕಳೆದಿದ್ದು, ಇಪ್ಪತ್ತು ವರ್ಷ ಅಂದ ಅಲ್ಲೇ ಇದ್ದೆ.
ನೆಂಟರಿದ್ದಾರ, ಸಂಬಂಧಿಕರಿದ್ದಾರ?
ನನ್ನ ದತ್ತಕ್ ತಗೊಂಡಿದ್ದೆ ಅಲ್ಲಿಂದ ಸರ್.
ನೀನ್ ದತ್ತು ತಗೊಂಡಿದ್ದೆ ಆಯ್ತಾ?
ಹ್ಮ್
ಇವ್ರು ಅಲ್ಲೇ ಬೇರೆ ಸಂಬಂಧಿಕರಿದ್ದಾರ?
ಇಲ್ಲ ಇಲ್ಲ ಸರ್,
ಆ ಅಕ್ಕ ತಂಗಿರು?
ಕಮಿಷನ್ ಇದು ಮಾಡಬೇಕು,
ಆ ಹಾ,
ಬಗ್ಗೆ ಕಾಳಜಿ ಇರೋದ್ರಿಂದ ಲಾಲ್ಬಾಗ್ನಲ್ಲಿ ಅವಕಾಶ ಕೊಟ್ರೆ
ಲಾಲ್ಬಾಗ್ ಮಾಡಿ
ಕಬ್ಬನ್ ಪಾರ್ಕ್, ಕಬ್ಬನ್
ಕಂಠೀರವ ಕಂಠೀರವ ಕಂಠೀರವ
ಬೇರೆ ಕಡೆ ಎಲ್ಲರ
ಕಂಠೀರವ
ಅಜ್ಜಿ
ಈಗ
ಆದೇಶ ಮಾಡಿದ್ರೆ ಅಲ್ಲಿಗೆ
ವಿಶ್ವಕ್ಕೆ ಇಲ್ಲ ಇಲ್ಲ ಇಲ್ಲೇ
ಊರಲ್ಲಿ ಮಾಡ್ತೀವಿ ಅಂತ ಹೇಳ್ತಾರೆ.
ಇಲ್ಲ ಊರಲ್ಲಿ
ಮಾಡೋದು, ಬೆಂಗಳೂರಲ್ಲಿ
ಅವರೇ
ಮಾಡ್ತಾರೆ.
ಇಲ್ಲ ಅಣ್ಣ, ಬೆಂಗಳೂರಲ್ಲೇ
ಬೆಂಗಳೂರಲ್ಲೇ ಮಾಡೋದು.
ಅಲ್ಲೆಲ್ಲ
ಮಾಡೋದು.
ಅಲ್ಲೆಲ್ಲ ಮುಗಿಸ್ಕೊಂಡ್ ಬಂದು ಬೆಂಗಳೂರಲ್ಲಿ ಮಾಡೋದು ಅಂತ ಹೇಳಿ
ಅಜ್ಜಿ ವಿಶ್ವಕ್ಕೆ ಮಾದರಿ ಆಗಿದ್ದಾರೆ ಬೆಂಗಳೂರಲ್ಲೇ.
ಅಲ್ಲೆಲ್ಲ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟು ಮಾಡೋದು ಅಂತ ಇದೆ.
ನಾವು ಒಂಚೂರು ಆದೇಶ ಮಾಡಿದ್ರೆ
ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಆದ್ರೆ ಪರಿಸರ ಕೆಲಸ ಮಾಡಿದಿರಲ್ಲ ಸರ್,
ಹಾಗಾಗಿ ಕಂಠೀರವ
ಹಾ
ಪರಿಸರಕ್ಕೆ ಮಾಡಿದಾರಲ್ಲ, ಅಲ್ಲೇ ಮಾಡ್ಕೊಟ್ರೆ ಒಂಚೂರು ಅನುಕೂಲ, ಶಾಶ್ವತವಾಗಿ ಹೆಸರು ಉಳ್ಕೊಳತ್ತೆ.
ಲಾಲ್
ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಅಜ್ಜಿ ಹೆಸರಲ್ಲಿ ಪಾರ್ಕ್ ಮಾಡಿದಿರಿ, ಸಾಲು ಮರದ ತಿಮ್ಮಕ್ಕ ನೆರಳು ಯೋಜನೆ ಮಾಡಿರಿ, ಎಲ್ಲ ಮಾಡಿದಿರಲ್ಲ.
ಹ್ಮ್
ಲಾಲ್ಬಾಗಲ್ಲೇ ಉತ್ತಮ ಅನ್ಸುತ್ತೆ, ಸ್ಮಾರಕ ಆಗ್ಲಿ
ಅನುಕೂಲ ಆಗುತ್ತೆ, ಇದಾಗುತ್ತೆ ಅಂತ.
ಸ್ಮಾರಕ ಉಳ್ಕೊಳ್ಳುತ್ತೆ ಶಾಶ್ವತವಾಗಿ.
ಅದೇ ಅದು
ಅಜ್ಜಿಯವರೊಂದು ಲೆಟರ್ ಸಾಲು ಮರದ ತಿಮ್ಮಕ್ಕ ವಸ್ತು ಸಂಗ್ರಹಾಲಯವನ್ನು ಬೇಲೂರಿನ ಶ್ರೀ ಚನ್ನಕೇಶವ ದೇವಸ್ಥಾನದ
ಚೆನ್ನಕೇಶವ ದೇವಸ್ಥಾನ.
ಅದಲ್ಲ ಅದಲ್ಲ ಅದಲ್ಲ
ಮಧ್ಯ ರಸ್ತೆ
ನೂರ ನೂರ ಹದಿಮೂರು ವರ್ಷನ
ಈಗ ನೂರ ಹದಿನಾಲ್ಕು ನೂರ ಹದಿನಾಲ್ಕು
ನೂರ ಹದಿನಾಲ್ಕು ವರ್ಷ ಸರ್.
ಈಗ ನೂರ ಹದಿನಾಲ್ಕು.
ನೂರ ಹದಿನಾಲ್ಕು.
ವರ್ಲ್ಡ್ ಅಲ್ಲಿ ಟಾಪ್ ಟೆನ್ ಅಲ್ಲಿ ಟಾಪ್ ಒನ್ ಸರ್ ಅಲ್ಲಿ ವರ್ಲ್ಡ್ ಅಲ್ಲಿ ಬಿ ಬಿ ಸಿ ವಿಶ್ವದಲ್ಲಿ ನಲ್ವತ್ತು ಲಕ್ಷ ಮಕ್ಕಳು ಓದ್ತಾರೆ. ಬೇರೆ ಬೇರೆ ತರಗತಿಯಲ್ಲಿ ಇವ್ರ ಪಾಠ ಇದೆ, ತಮಿಳುನಾಡಲ್ಲಿದೆ, ಆಂಧ್ರದಲ್ಲಿದೆ, ಬೇರೆ ಬೇರೆ ರಾಜ್ಯದ ಯೂನಿವರ್ಸಿಟಿಯಲ್ಲಿ ಇವ್ರ ಪಾಠ ಇದೆ ಸರ್. ನಮ್ಮ ರಾಜ್ಯದಲ್ಲಿ ಇಷ್ಟು ದೊಡ್ಡ ಸಾಧನೆ ಮಾಡಿದಾರೆ ಯಾರಿಲ್ಲ ಸರ್. ಸಾಮಾನ್ಯ ಒಂದು ಬಡತನದಲ್ಲಿ ಹುಟ್ಟಿ ಒಬ್ಬರ ಮನೇಲಿ ಜೀತಕ್ಕಿದ್ದು
ಕೊನೆ ಪಕ್ಷ ಕಂಠೀರವ ಆದ್ರೂ.
ಪರಿಸರ.
ಅದು ಅಲ್ಲೇ ಇದ್ರೆ ಉತ್ತಮ ಅಂತ ಅವರು ಆಸೆ ಪಡ್ತಾ ಇದ್ದಿದ್ದು. ತುಂಬಾ ಗಿಡ ಮರ ಯಾವಾಗಲೂ ಅದರಲ್ಲಿ ಇರ್ತಾ ಇದ್ರು.
ನಾನು ಹೇಳ್ತೀನಿ, ಮಾತಾಡ್ಬಿಟ್ಟು.
ಪುರಸ್ಕೃತ ಇಡೀ ನಾಡಿಗೆ ಒಂದು ಹೊಸ ಆದರ್ಶವನ್ನ ರೂಪಿಸಿದಂತ ನಮ್ಮೆಲ್ಲರ ಅಚ್ಚುಮೆಚ್ಚಿನ ತಾಯಿ ಸಾಲು ಮರದ ತಿಮ್ಮಕ್ಕ ಅವರು ನಮ್ಮನ್ನ ಬಿಟ್ಟು ಅಗಲಿರ್ತಕ್ಕಂಥದ್ದು ಬಹಳ ದುಃಖ ಆಗಿದೆ, ಬಹಳ ನೋವಾಗಿದೆ. ವೈಯಕ್ತಿಕವಾಗಿ ನನಗೆ ಅಪಾರವಾದಂತಹ ನಷ್ಟ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಅವರು ಬಹಳ ಹತ್ತಿರವಾಗಿ ನನಗೆ, ನನ್ನ ಕುಟುಂಬಕ್ಕೆ ಹತ್ತಿರವಾಗಿ ಇದ್ದಂಥವ್ರು. ಬಹುಶಃ ಯಾರೂ ಕೂಡ ಆ ದಾರಿಯಲ್ಲಿ ನಡೀದೇ ಇರ್ತಕ್ಕಂಥ ದಾರಿಯನ್ನು ಸೃಷ್ಟಿ ಮಾಡಿ ಪರಿಸರ ಸಂರಕ್ಷಣೆ ಅನ್ನುವಂಥ ಮಾತು ಬಹುಶಃ ಯಾರಾದರೂ ಕೃತಿಯಲ್ಲಿ ಮಾಡಿ ತೋರಿಸಿದ್ರೆ ಅದು ಸಾಲು ಮರದ ತಿಮ್ಮಕ್ಕ ಅವರು. ಅತ್ಯಂತ ಬಡ ಕುಟುಂಬದಿಂದ ಬಂದಂಥವರು ಮಕ್ಕಳಿಲ್ಲ ಅನ್ನುವಂಥ ಒಂದೇ ಕಾರಣಕ್ಕಾಗಿ ಗಿಡಗಳನ್ನ ನೆಡುವುದರ ಮೂಲಕ ಅವೇ ನನಗೆ ಮಕ್ಕಳು ಅಂತ ಹೇಳಿ ಸಾಕಿದಂತ ತಾಯಿ ಇವತ್ತು ಇಡೀ ಜಗತ್ತಿಗೆ ಪರಿಸರ ಕ್ಷೇತ್ರಕ್ಕೆ ಆದರ್ಶವನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಇತ್ತೀಚೆಗೆ ಬ್ರೆಜಿಲ್ನಲ್ಲಿ ಒಂದು ಅತಿ ದೊಡ್ಡ ಸಮಾವೇಶ ಆಗ್ತಿದೆ. ಪ್ರಪಂಚದಲ್ಲಿ ಪರಿಸರ ಹಾಳಾಗ್ತಾ ಇದೆ, ಪರಿಸರ ಹಾಳಾಗೋದ್ರಿಂದ ಮನುಷ್ಯನು ಕೂಡ ಒಂದು ರೀತಿಯಲ್ಲಿ ಹಾಳಾಗ್ತಿದ್ದಾನೆ ಅನ್ನುವಂಥ ಚರ್ಚೆಗಳು ಇಡೀ ವಿಶ್ವದಲ್ಲಿ ಪ್ರಾರಂಭ ಆಯಿತು. ಅಂಥದ್ದು ಯಾವುದೂ ಕೂಡ ಅರಿವಿಲ್ಲದೆ ಆ ತಾಯಿ ಪರಿಸರವನ್ನ ರಕ್ಷಣೆ ಮಾಡುವಂತ ಸಂದೇಶವನ್ನ ಇಡೀ ಜಗತ್ತಿಗೆ ಕೊಟ್ಟಿದ್ದಾರೆ. ಇವತ್ತು ನಮ್ಮನ್ನು ಬಿಟ್ಟು ಅಗಲಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಬಹಳ ನೋವನ್ನು ಉಂಟು ಮಾಡಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಅವರಿಗೆ ಆತ್ಮ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ಕೊಡಲಿ. ಅವರ ಕುಟುಂಬ ವರ್ಗದವರು, ವಿಶೇಷವಾಗಿ ಉಮೇಶ್ ಅಂತಕ್ಕಂಥ ಸಾಕು ಮಗ, ಇಡೀ ಆ ತಾಯಿಯನ್ನ ಇಡೀ ಜೀವನದಲ್ಲಿ ನಿಜವಾಗಿ ಸಾಕಿದೆ. ಸಾಕು ಮಗ, ಅವನು ಸಾಕು ಮಗ ಅನ್ನಿಸ್ಕೊಂಡ್ರು ಕೂಡ ನಿಜವಾದ ಸಾಕುತನವನ್ನ ಪ್ರದರ್ಶನ ಮಾಡಿದ್ದಾನೆ. ಅವರಿಗೂ ಕೂಡ ಭಗವಂತ ಶಕ್ತಿಯನ್ನ ಕೊಡಲಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಸರ್ಕಾರ ಎಲ್ಲ ರೀತಿಯ ಗೌರವಗಳನ್ನ ಈಗಾಗಲೇ ನಮ್ಮ ಅರಣ್ಯ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಪ್ರಕಟಣೆ ಮಾಡಿದ್ದಾರೆ. ಸಕಲ ಗೌರವ ಗೌರವಗಳೊಂದಿಗೆ ಅವರಿಗೆ ಗೌರವಗಳನ್ನು ನಾವು ಸಮರ್ಪಣೆಯನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈಗಾಗಲೇ ತಿಳಿಸಿದ್ದಾರೆ. ಆ ದೃಷ್ಟಿಯಲ್ಲಿ ಸರ್ಕಾರಕ್ಕೂ ಕೂಡ ನಾನು ಅಭಿನಂದನೆ ಈ ಸಂದರ್ಭದಲ್ಲಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.